ಬೆಳ್ತಂಗಡಿ ತಾಲೂಕು ನ್ಯಾಯಾಲಯದ ಹೆಚ್ಚುವರಿ ವ್ಯವಹಾರಿಕ ಕೋರ್ಟ್. SIT ಪರ ವಕೀಲರಿಂದ ಇಂದು ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಕೆ ಮಾಡಬಹುದಾದ ಸಾಧ್ಯತೆ ಕೂಡ ಇದೆ. ಕಾನೂನು ಮತ್ತು ತನಿಖಾ ಹಂತ ಆಧಾರವಾಗಿ ಆಕ್ಷೇಪಣೆ ಸಲ್ಲಿಕೆಗೆ ಸಿದ್ಧತೆ. ಗಂಭೀರ ಪ್ರಕರಣ ಹಿನ್ನೆಲೆ ಜಾಮೀನು ನೀಡಿದ್ರೆ ತನಿಖೆಗೆ ಅಡ್ಡಿ ಆಗತ್ತೆ ಅನ್ನೋದೊಂದು ವಾದವನ್ನು ಮಂಡಿಸಬಹುದು. ತನಿಖೆ ಪೂರ್ಣಗೊಂಡಿಲ್ಲದ ಕಾರಣ ಹಾಗೂ ಸಾಕ್ಷ್ಯ ಸಂಗ್ರಹ ಬಾಕಿ ಇದೆ ಅಂತ ಕೂಡ ವಾದವನ್ನ ಮಂಡಿಸಲಾಗತ್ತೆ. ಯಾಕಂದ್ರೆ ಇನ್ನೂ ತನಿಖೆ ನಡೆಸುವಂಥದ್ದು ಇದೆ, ಸಾಕ್ಷಿಗಳನ್ನ ಕಲೆ ಹಾಕುವಂಥದ್ದಿದೆ. ಈ ಸಂದರ್ಭದಲ್ಲಿ ಈತ ಸಾಕ್ಷಿದಾರ ಆಗಿದ್ದ, ದೂರುದಾರ ಆಗಿದ್ದ, ಇದೀಗ ಆರೋಪಿ, ಅಪರಾಧಿ ಅನ್ನುವಂಥ ಸ್ಥಾನದಲ್ಲಿದ್ದಾನೆ. ಹೀಗಿರ್ಬೇಕಾದ್ರೆ ಆತನಿಗೆ ಜಾಮೀನು ಏನಾದ್ರು ನೀಡ್ತು ಅಂತ ಅಂದ್ರೆ ತನಿಖೆಗೆ ಸಮಸ್ಯೆಗಳಾಗ್ಬೋದು, ಸಾಕ್ಷಿ ನಾಶಗಳಾಗಬಹುದು, ತನಿಖೆಗೆ ಅಡ್ಡಿ ಆಗ್ಬೋದು. ಯಾವುದೇ ಕಾರಣಕ್ಕೂ ಜಾಮೀನನ್ನು ನೀಡಬಾರ್ದು ಅನ್ನುವಂಥದ್ದು SIT ಪರ ವಕೀಲರ ವಾದ ಇರಬಹುದು. ಸೊ ಏನಾಗುತ್ತೆ ಅನ್ನೋದು ಪ್ರಶ್ನೆ ಇದೆ. ನೋಡಿ, ಈ ಪ್ರಕರಣದಲ್ಲಿ ಮೊದಲಿಗೆ ಮಾಸ್ಕ್ ಮ್ಯಾನ್ ಅಂತಾನೆ ಫೇಮಸ್ ಆಗಿದ್ದಿದ್ದು. ಮಾಸ್ಕ್ ಮ್ಯಾನ್ ಅನ್ನುವಂಥ ಹೆಸರಿನಲ್ಲಿ ಅನಾಮಧೇಯ ಅನ್ನುವಂಥ ಒಂದು ಟೈಟಲ್ ಇಟ್ಕೊಂಡು ಈತನನ್ನು ಕರೆಯಲಾಗ್ತಿತ್ತು. ಈತ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದ. ಬಟ್ ಹೋಗ್ತಾ ಹೋಗ್ತಾ ಇದ್ದ ಹಾಗೇನೆ ಈತನ ಮೇಲೆ ಅನುಮಾನ ಶುರು ಆಗುತ್ತೆ. ತನಿಖಾ ಸಂದರ್ಭದಲ್ಲಿ ಒಂದಷ್ಟು ಸತ್ಯವನ್ನು ಒಪ್ಕೊಳ್ತಾನೆ, ನನಗೇನು ಗೊತ್ತಿಲ್ಲ, ಒತ್ತಡ ಇತ್ತು, ಇನ್ನೊಂದು ಮತ್ತೊಂದು ಅಂತ. ಆತ ಹೇಳಿದ್ದೆಲ್ಲ ಸತ್ಯನಾ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ, ಆತ ಹೇಳೋದೆಲ್ಲ ಸುಳ್ಳ ಅದನ್ನು ಹೇಳಲಿಕ್ಕಾಗೋದಿಲ್ಲ. ಸೊ ತನಿಖೆ ಅನ್ನೋದಂತೂ ಆಗ್ತಾನೆ ಇದೆ. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು, ಅವ್ರು ಬಿಟ್ಟು ಇವ್ರು ಯಾರು ಅನ್ನೋ ರೀತಿಯಲ್ಲಿ ಹೆಸರುಗಳು ಮುನ್ನೆಲೆಗೆ ಬರ್ತಾ ಇದೆ. ಈಗ ಈ ತನಿಖೆ ಅನ್ನೋದು ಒಂದು ತಾರ್ಕಿಕ ಅಂತ್ಯವನ್ನ ಕಂಡೇ ಇಲ್ಲ, ಒಂದು ಎಂಡಿಂಗ್ ಹಂತಕ್ಕೆ ಬಂದೇ ಇಲ್ಲ. ಹೀಗಿರ್ಬೇಕಾದ್ರೆ ಈತನಿಗೆ ಜಾಮೀನು ಸಿಕ್ತು ಅಂತ ಹೇಳಿದ್ರೆ ಸಮಸ್ಯೆ ಆಗ್ಬೋದು, ಸಾಕ್ಷಿ ನಾಶ ಆಗ್ಬೋದಾದ ಸಾಧ್ಯತೆ ಇರುತ್ತೆ, ಮಾತಾಡ್ಕೊಳ್ಬೋದು ಒಬ್ರಿಗೊಬ್ರು. ಹಾಗಾಗಿ ಆತನಿಗೆ ಜಾಮೀನು ಕೊಡೋದು ಬೇಡ ಅಂತ SIT ಪರ ವಕೀಲರು ವಾದವನ್ನು ಮಂಡಿಸಬಹುದಾದ ಸಾಧ್ಯತೆ ಕೂಡ ಇದೆ. ಬಟ್ ಅರ್ಜಿ ಸಲ್ಲಿಕೆ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಗೆ ಬರುತ್ತೆ. ವಿಚಾರಣೆಯಲ್ಲಿ ಏನಾಗತ್ತೆ, ಜಾಮೀನು ಸಿಕ್ಕುತ್ತಾ ಅಥವಾ ಸಿಕ್ಕಲ್ವಾ ಅನ್ನೋದು ಪ್ರಶ್ನೆ ಇದೆ. ನೋಡಿ, ಈ ಚಿನ್ನಯ್ಯ ಮೊದಲಿಗೆ ಹೇಳಿದ್ದೆಲ್ಲ ಆಮೇಲೆ ಕೊನೆಗೆ ಯೂಟರ್ನ್ ಹೊಡೆದಿದ್ದ. ಹಾಗಾಗಿ ಈತ ಯಾವಾಗ ಯಾವ ಮನಸ್ಥಿತಿಲಿ ಇರ್ತಾನೆ ಅನ್ನೋದು ನಂಬೋದಕ್ಕೆ ಸಾಧ್ಯವಿಲ್ಲ. ಹೀಗಿರ್ಬೇಕಾದ್ರೆ ಆತನಿಗೆ ಜಾಮೀನು ಸಿಕ್ತು ಅಂತ ಅಂದ್ರೆ ಆತ ಬೇರೆಯವ್ರ ಸಂಪರ್ಕ ಮಾಡ್ಬೋದು, ಮಾತುಕತೆ ಮಾಡ್ಬೋದು, ತನಿಖೆ ಹೇಗಾಯಿತು, ಏನೆಲ್ಲ ವಿಚಾರಗಳನ್ನು ಈತ ಪ್ರಸ್ತಾಪಿಸಿದ್ದಾನೆ, SIT ಅಧಿಕಾರಿಗಳು ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ, ಇದೆಲ್ಲವುದ್ರ ಬಗ್ಗೆ ಚರ್ಚೆ ಮಾಡ್ಬೋದು, ಸಾಕ್ಷಿ ನಾಶ ಮಾಡೋ ಕೆಲಸ ಮಾಡ್ಬೋದು, ಅಥವಾ ಈತನೇ ಬೇರೆ ಕಡೆಗೆ ಹೋಗ್ಬಹುದಾದ ಸಾಧ್ಯತೆಗಳಿರುತ್ತೆ. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಜಾಮೀನನ್ನು ನೀಡಬೇಡಿ, ಜಾಮೀನು ಕೊಡಬೇಡಿ, ಜಾಮೀನನ್ನು ನಿರಾಕರಿಸಿ, ತಿರಸ್ಕರಿಸಿ ಅನ್ನುವಂಥದ್ದು SIT ಪರ ವಕೀಲರ ವಾದ ಇರಬಹುದು. ಅವರು ಅರ್ಜಿ ಸಲ್ಲಿಕೆ ಮಾಡಬೇಕಾಗತ್ತೆ. ಇವತ್ತು ಏನಾಗುತ್ತೆ ನೋಡಬೇಕಾಗತ್ತೆ. ಅಕಸ್ಮಾತ್ ಜಾಮೀನು ಸಿಕ್ತು ಅಂತಂದರೆ ರಿಲೀಫ್ ಸಿಗುತ್ತೆ ಸದ್ಯದ ಮಟ್ಟಿಗೆ, ತಾತ್ಕಾಲಿಕವಾಗಿ ಚಿನ್ನಯ್ಯನಿಗೆ. ಜಾಮೀನು ಸಿಕ್ಕಿಲ್ಲ ಅಂತಂದರೆ ಎಲ್ಲಿದ್ದಾನೋ ಅಲ್ಲೇ ಮುಂದೆ ಇರಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ದಿನಕ್ಕೊಂದು ಟ್ವಿಸ್ಟು ಟರ್ನು ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇದೆ. ಇದೀಗ ಜಾಮೀನು ಅರ್ಜಿಯ ವಿಚಾರಣೆ. ಸೊ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ SITಯ ನಡೆ ಏನಿರುತ್ತೆ, ಏನೆಲ್ಲ ಬೆಳವಣಿಗೆ ಆಗಬಹುದು, ನಿರೀಕ್ಷಿಸಬಹುದು ಆದಿತ್ಯ?
ನೀತಿ, ಹೌದು. ಈ ಚಿನ್ನಯ್ಯ ಆರೋಪಿ ಏನಿದ್ದಾನೆ ಈತನಿಗೆ ಆತನ ಪರವಾಗಿ ವಕೀಲರು ಇರಲಿಲ್ಲ. ಹಾಗಾಗಿ ಆತ ಹಿಂದೆ ಇದ್ದಂಥ ವಕೀಲರು ಬೇಡ ಅನ್ನುವಂಥ ಮಾತನ್ನ ಹೇಳಿದ್ದ. ಇದಾದ ಬಳಿಕ ಆತ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ಆತನಿಗೆ ವಕೀಲರನ್ನ ನಿಯೋಜನೆ ಮಾಡಲಾಗಿತ್ತು, ಸುಮಾರು 4 ವಕೀಲರು. ಸೊ ಈಗ ಈತ ಏನು ಜೈಲಿಗೆ ಶಿಫ್ಟ್ ಆಗಿದ್ದಾನೋ ಈ ಸಂದರ್ಭದಲ್ಲೇ ಇವನು ಜಾಮೀನಿಗೂ ಕೂಡ ಅರ್ಜಿ ಹಾಕಿರುವಂಥದ್ದು. ಸೊ ಇದರ ವಿಚಾರಣೆ ನ್ಯಾಯಾಲಯಕ್ಕೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮನವಿಯನ್ನು ಮಾಡಲಾಗಿದೆ. ಅರ್ಜಿಯನ್ನು ಆತನ ಪರವಾಗಿರುವಂಥ ವಕೀಲರು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. SIT ಆದರೆ SIT ಇದಕ್ಕೆ ತಡೆಯನ್ನ ಒಡ್ಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈತ ಈ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿರುವಂತಹ ಒಬ್ಬ ಆರೋಪಿ. ಅಂದರೆ ಈತ ಯಾವುದೇ ರೀತಿಯ ಒತ್ತಡಗಳಿಗೆ, ಆಮಿಷಗಳಿಗೆ ಒಳಗಾಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಕಾರಣವನ್ನ ಕೂಡ SIT ನೀಡುವಂಥದ್ದು ಇದೆ. ಯಾಕಂದ್ರೆ SIT ಎಲ್ಲಿವರೆಗೆ ಈ ಪ್ರಕರಣವನ್ನ ಬಹಳ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಟಿದೆ ಅಂದರೆ ಚಿನ್ನಯ್ಯನ ವಿರುದ್ಧ ಏನು FIR ದಾಖಲಾಗಿದೆಯೋ ಅದು ಪಬ್ಲಿಕ್ ಡೊಮೇನಿಗೆ ಸಿಗದ ರೀತಿಯಲ್ಲೂ ಕೂಡ ಕೋರ್ಟ್ನಿಂದ ತಡೆಯನ್ನು ತಂದಿದ್ದಾರೆ. ಅಂದರೆ ಈ ಪ್ರಕರಣ ಮೇಲ್ನೋಟಕ್ಕೆ ಏನು ಕಂಡು ಬರ್ತಾ ಇದೆಯೋ ಅದನ್ನು ಹೊರತುಪಡಿಸಿ ಇದರ ಒಳಗೆ ಅಂದರೆ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು ಇದೆ. ಅಂದರೆ ಸಾರ್ವಜನಿಕವಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಡಿಸ್ಕ್ಲೋಸ್ ಮಾಡದಂಥ ವಿಚಾರಗಳು ಇದೆ. ಇನ್ ಕೇಸ್ ಅದು ಡಿಸ್ಕ್ಲೋಸ್ ಆಯಿತು ಅಂತ ಆದರೆ ಎಲ್ಲೋ ಒಂದು ಕಡೆ ಸಾಕ್ಷ್ಯ ನಾಶವಾಗಬಹುದು, ಪ್ರಕರಣದ ತನಿಖೆಗೆ ಅಡ್ಡಿ ಆಗಬಹುದು ಅನ್ನುವಂಥ ರೀತಿಯಲ್ಲಿ SIT ಕೂಡ ಈ ವಿಚಾರದಲ್ಲಿ FIR ಅನ್ನೇ ಪಬ್ಲಿಕ್ ಡೊಮೈನಿಗೆ ಕೊಟ್ಟಿಲ್ಲ. ಹಾಗಾಗಿ ಇನ್ನು ಮುಂದಕ್ಕೆ ಚಿನ್ನಯ್ಯನಿಗೆಲ್ಲಾದರೂ ಜಾಮೀನು ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಆತ ಮತ್ತೆ ಯೂಟರ್ನ್ ಹೊಡೆಯೋದು ಅಥವಾ ಆತನಿಗೇನಾದರೂ ತೊಂದರೆಗಳಾಗುವಂಥದ್ದು ಅಥವಾ ಆತ ಸಂಕಷ್ಟಕ್ಕೊಳಗಾಗೋದು ಅಥವಾ ಪ್ರಕರಣದ ಹಾದಿ ತಪ್ಪುವಂಥ ರೀತಿಯಲ್ಲೂ ಕೂಡ ಅದು ಪರಿಣಾಮವನ್ನು ಬೀರಬಹುದು ಅನ್ನುವಂಥ ರೀತಿಯಲ್ಲಿ SIT ಈತನ ಒಂದು ಜಾಮೀನು ಅರ್ಜಿಗೆ ತಡೆಯನ್ನು ಒಡ್ಡುವಂಥ ಸಾಧ್ಯತೆಗಳು ಕೂಡ ಆಯಿತು. ಅವರ ವಕೀಲರ ಮೂಲಕ ಅದರ ವಿರುದ್ಧ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕುವಂಥ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಆದಿತ್ಯ, ಇನ್ನೊಂದು ಈ ಪ್ರಕರಣದಲ್ಲಿ ತನಿಖೆ ಸುಳಿವು ಅನ್ನೋದನ್ನ SIT ಬಿಟ್ಕೊಡ್ತಾ ಇಲ್ಲ. ಯಾವ ರೀತಿಯಾದಂಥ ತನಿಖೆ ಆಗ್ತಾ ಇದೆ, ಇಲ್ಲಿವರೆಗೂ ಏನೆಲ್ಲ ಮಾಹಿತಿ ಸಿಕ್ಕಿದೆ ಅಂತ. ಈ ಸಂದರ್ಭದಲ್ಲಿ ಈತನಿಗೆ ಜಾಮೀನು ಸಿಕ್ತು ಅಂತಂದ್ರೆ ಸಾಕ್ಷ್ಯಗಳ ನಾಶ ಆಗಬಹುದಾದ ಸಾಧ್ಯತೆ ಇದೆ, ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿವರೆಗೂ ಕೆಲವರನ್ನ ವಶಕ್ಕೆ ಪಡ್ಕೊಳ್ಳಲಾಗತ್ತೆ ಅಂತ ಹೇಳಿದ್ರು ಕೂಡ ವಶಕ್ಕೆ ಪಡ್ಕೊಂಡಿಲ್ಲ. ಅದ್ರ ಮಧ್ಯದಲ್ಲಿ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳು ಈಗ ಮತ್ತೆ ವೈರಲ್ ಆಗ್ತಾ ಇರ್ಬೋದು. ಹಾಗಾಗಿ SIT ಮೇಲೆ ಸಾಕಷ್ಟು ಜವಾಬ್ದಾರಿ ಅನ್ನೋದು ಇದೆ. SIT ಒತ್ತಡವನ್ನು ಕೂಡ ನಿಭಾಯಿಸಬೇಕಾಗತ್ತೆ. ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆದ್ರೂ ಕೂಡ ತನಿಖೆ ಹೇಗೆ ಸಾಗ್ತಾ ಇದೆ ಅನ್ನೋದು ಕೇವಲ ಆ ಇಲಾಖೆಗೆ ಬಿಟ್ಟು ಇನ್ಯಾರಿಗೂ ಗೊತ್ತಾಗದಂತೆನೂ ಕೂಡ ಗೌಪ್ಯತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ SITಯ ನಡೆ ಯಾವ ರೀತಿಯಾಗಿ ನಿಗೂಢತೆಯನ್ನು ಮೂಡಿಸ್ತಾ ಇದೆ ಆದಿತ್ಯ?
ಹೌದು ನೀತಿ, ಯಾಕಂದ್ರೆ ಪ್ರಕರಣ ಬಹಳ ಸೆನ್ಸಿಟಿವ್ ಆಗಿರುವಂತಹ ಪ್ರಕರಣ, ರಾಷ್ಟ್ರವ್ಯಾಪಿಯಾಗಿ ಸುದ್ದಿಯನ್ನ ಮಾಡಿದಂಥ ಪ್ರಕರಣ ಮತ್ತು ಇಲ್ಲಿ ಬಹಳ ಗುರುತರ ಗಂಭೀರ ಆರೋಪಗಳು ಕೂಡ ಇದೆ ಎರಡೂ ಕಡೆಯಿಂದ ಕೂಡ. ಒಂದ್ ಕಡೆಯಿಂದ ಷಡ್ಯಂತ್ರ ಅನ್ನುವಂಥ ಆರೋಪ ಇದ್ರೆ ಇನ್ನೊಂದು ಕಡೆಯಿಂದ ನೂರಾರು ಪ್ರಕರಣಗಳು, ಕೊಲೆ ಪ್ರಕರಣಗಳು ಇದೆ, ಅತ್ಯಾಚಾರ ಪ್ರಕರಣಗಳು ಇದೆ ಅನ್ನುವಂಥದ್ದನ್ನೆಲ್ಲ ಹೇಳಲಾಗ್ತಾ ಇದೆ. ಹಾಗಾಗಿ ಈತನನ್ನ ಕರೆದುಕೊಂಡು ಬರುವಂಥ ಸಂದರ್ಭದಲ್ಲೇ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಅದನ್ನ ಕರ್ಕೊಂಡು ಬರಲಾಗಿತ್ತು. ಯಾಕಂದ್ರೆ ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡು ಎಲ್ಲಿವರೆಗೂ ಅಂದ್ರೆ ಆತನ ಗುರುತು ಏನು, ಆತನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಆತನ ಹಿನ್ನೆಲೆ ಏನು, ಆತನ ಹೆಸರು ಏನು, ಆತನ ಮುಖ ಪರಿಚಯ ಯಾವುದನ್ನು ಕೂಡ ಬಹಿರಂಗಪಡಿಸದೆ ಆತನಿಗೆ ಮಾಸ್ಕ್ ಹಾಕಿ ಆತನ ಇಡೀ ಐಡೆಂಟಿಟಿ ಕೂಡ ಅದೇ ರೀತಿಯ ಒಂದು ಪರದೆಯನ್ನು ಹಾಕಿ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇತ್ತು. ಸೊ ಈವರೆಗೂ ಕೂಡ ಆತ ಆರೋಪಿ ಚಿನ್ನಯ್ಯ ಅನ್ನುವಂಥದ್ದು ಬಿಟ್ಟರೆ SIT ಅಧಿಕಾರಿಗಳು ಈಗ ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಆತನ ಮುಖ ಎಲ್ಲ ಬರ್ತಾ ಇದೆ, ಫೇಸ್ ಬರ್ತಾ ಇದೆ, ಬಿಟ್ಟರೆ ಆತನ ಮುಖ ಚೆಹರೆ ಏನು ಅನ್ನುವಂಥದ್ದನ್ನ ಇನ್ನು ಇದುವರೆಗೂ ಕೂಡ SIT ಬಹಿರಂಗ ಪಡಿಸಿಲ್ಲ. ಮಾಸ್ಕ್ ಹಾಕಿ ಆತನನ್ನ ಆ ಕಡೆಯಿಂದ ಈ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಸೀರಿಯಸ್ನೆಸ್ ಇದೆ ಅನ್ನುವಂಥದ್ದು ಕೂಡ SIT ಗೊತ್ತಾಗ್ತಾ ಇದೆ, ಗೊತ್ತಿದೆ. ಇದೇ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಒಂದು ವಿಚಾರಣೆಯ ಆಯಾಮದಲ್ಲಿ, ಅಂದರೆ ವಿಚಾರಣೆಯ ಆ್ಯಂಗಲ್ನಲ್ಲಿ ಈತ ಸಾಕ್ಷಿನಾಶವನ್ನು ಮಾಡುವಂಥ ಯಾವುದೇ ಅವಕಾಶಗಳು ಇಲ್ಲಿಲ್ಲ. ಸಾಕ್ಷಿನಾಶ ಮಾಡೋದಕ್ಕೆ ಆತನಿಗೆ ಅವಕಾಶ ಇಲ್ಲ. ನಾರ್ಮಲ್ ಆಗಿ ಈ ಥರ ಬೇಲ್ ಹಾಕಿದಂಥ ಸಂದರ್ಭ ಕ್ರೈಮಲ್ಲಿ ಸಾಕ್ಷ್ಯನಾಶದ ಕಾರಣವನ್ನೇ ಪ್ರಮುಖವಾಗಿ ಕೊಡ್ತಾರೆ. ಪ್ರಭಾವಿಗಳಾದರೆ ಇದೇ ವಿಚಾರವನ್ನು ಕೊಡ್ತಾರೆ. ಆದರೆ ಚಿನ್ನಯ್ಯನ ವಿಚಾರದಲ್ಲಿ ಸಾಕ್ಷಿನಾಶವನ್ನು ಆತ ಮಾಡ್ತಾನೆ ಅನ್ನುವಂಥದ್ದು ಇಲ್ಲ. ಯಾಕಂದರೆ ಆತನಿಗೆ ಸಂಬಂಧಪಟ್ಟಂಥ ದಾಖಲೆಗಳು, ಆತ ಮಾಡಿರುವಂಥದ್ದು ಹೇಳಿಕೆ, ಅದಕ್ಕೆ ಪೂರಕವಾದ ದಾಖಲೆ, ಅದೆಲ್ಲವನ್ನ ಕೂಡ ಆತ SITಗೆ ಒಪ್ಪಿಸಿ ಆಗಿದೆ. ಇಲ್ಲಿರುವಂಥದ್ದು ಆತನ ಮೇಲೆ ಯಾರಾದರೂ ಆಮಿಷಗಳನ್ನು ಒಡ್ಡುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲಿವರೆಗೂ ಅಂದರೆ ಆತನಿಗೊಂದು ಲಾಯರ್ ಮಾಡೋದಕ್ಕೆ, ಅಂದರೆ ಲಾಯರ್ ಆತನ ಪರವಾಗಿ ವಾದ ಮಾಡೋದಕ್ಕೂ ಕೂಡ ಆತನ ಕುಟುಂಬಸ್ಥರ ಏನು ಇದನ್ನು ಮಾಡಿರಲಿಲ್ಲ, ಇಂಟ್ರೆಸ್ಟನ್ನು ತೋರಿಸಿರಲಿಲ್ಲ. ಸೊ ಕೋರ್ಟ್ ಅದನ್ನು ಆತನಿಗೆ ಒದಗಿಸಿಕೊಟ್ಟಿತ್ತು. ಹಾಗಾಗಿ ಇದೇ ಕಾರಣಗಳನ್ನು ಇಟ್ಟು ಕೂಡ SIT ಆತನ ಒಂದು ಜಾಮೀನು ಅರ್ಜಿಯನ್ನು ತಿರಸ್ಕೃತಗೊಳಿಸಿ ಅನ್ನುವಂಥ ರೀತಿಯಲ್ಲೂ ಕೂಡ ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಮ್ಮ ತನಿಖೆಯ ಆಧಾರದಲ್ಲಿ, ಅಂದರೆ ಈಗ ಒಂದು ಹಂತದಲ್ಲಿ ಮೊದಲನೇ ದಿನ ಆತ ಯಾವಾಗ ಕೋರ್ಟಿಗೆ ಹೋದ್ನು, ಆಗ ನಾನೇ ಎಲ್ಲವನ್ನ ಮಾಡಿದ್ದು, ನಾನು ಎಲ್ಲವನ್ನ ನೋಡಿದ್ದು, ಅಲ್ಲಿ ಶವಗಳನ್ನು ಹೂತು ಹಾಕಿದ್ದು ನಿಜ, ಅದನ್ನು ತೋರಿಸೋದಕ್ಕೆ ನಾನು ರೆಡಿ ಇದ್ದೀನಿ, ನಂಗೆ ಅವಕಾಶವನ್ನು ಕೊಡಿ, ನನ್ನ ಪಶ್ಚಾತ್ತಾಪದಿಂದ ನನ್ನನ್ನು ಮುಕ್ತಗೊಳಿಸಿ ಅಂತ ನ್ಯಾಯಾಲಯದ ಮುಂದೆ 1 ಗಂಟೆ 20 ನಿಮಿಷಗಳ ಕಾಲ ಒಬ್ಬ ಆರೋಪಿ, ಒಬ್ಬ ವ್ಯಕ್ತಿ ಹೇಳಿಕೆಯನ್ನ ಕೊಡ್ತಾನೆ. ಅದೇ ಆರೋಪಿ ಮುಂದೆ ದಿನ ಕಳೆದಂಥ ಸಂದರ್ಭದಲ್ಲಿ ನಾನು ಮಾಡಿರುವಂಥ ಆರೋಪಗಳು ಸುಳ್ಳು, ನನ್ನಿಂದ ಈ ಥರ ಹೇಳಿಸಲಾಯಿತು ಅನ್ನೋದನ್ನು ಕೂಡ ಹೇಳ್ತಾನೆ. ಅಂದರೆ ಈತ ಯಾವ ಕ್ಷಣದಲ್ಲೂ ಕೂಡ ಯೂಟರ್ನ್ ಹೊಡಿಬೋದು, ಮ್ಯಾನಿಪುಲೇಟ್ ಮಾಡಬಹುದು. ಅಂದರೆ ನಮ್ಮ ತನಿಖೆಗೆ ಅದು ದೊಡ್ಡ ಹಾನಿಯಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ನಮ್ಮ ತನಿಖೆಗೆ ಪ್ರಮುಖವಾಗಿರುವಂಥ ಸಾಕ್ಷಿಯೇ ಚಿನ್ನಯ್ಯ. ಆತನ ಆರೋಪ ಅದು ಸುಳ್ಳು ಸತ್ಯ ಅನ್ನೋದು ತನಿಖಾ ಅವಸ್ಥೆಯಲ್ಲಿ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ತನಿಖೆಗೆ ಇದು ಬಹಳ ಎಫೆಕ್ಟ್ ಆಗುತ್ತೆ ಮತ್ತು ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಮ್ಗೆ ಆತ ವಿಚಾರಣೆಗೆ ಬೇಕಾಗ್ತಾನೆ, ಆತನನ್ನು ನಾವು ಕರೆದುಕೊಂಡು ಹೋಗಬೇಕಾಗುತ್ತೆ ಅನ್ನುವಂಥ ರೀಸನ್ಸ್ಗಳನ್ನು ಇಟ್ಟು ಕೂಡ SIT ತನಿಖೆಯ ಅಥವಾ ಈ ಪ್ರಕರಣದ ಗಂಭೀರತೆಯನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿ ಆತನ ಜಾಮೀನು ಅರ್ಜಿಯನ್ನು ತಿರಸ್ಕೃತಗೊಳಿಸಿ ಅನ್ನುವಂಥ ರೀತಿಯಲ್ಲೂ ಕೂಡ ವಾದವನ್ನು ಮಂಡಿಸುವ ಸಾಧ್ಯತೆಗಳು ಇದೆ. ನೀತಿ.
ಆದಿತ್ಯ, ಒಂದ್ ಸೆಕೆಂಡ್ ಹೋಲ್ಡ್ ಆನ್, ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನ ಕನೆಕ್ಟ್ ಆಗ್ತೀನಿ. ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಕೇಸ್, ಪಂಚಾಯಿತಿ ಶವ ದಫನ್ ದಾಖಲೆಗಳತ್ತವೂ ಕೂಡ SIT ತನಿಖೆ. ಶವಗಳ ದಫನ್ನಲ್ಲೂ ಅಕ್ರಮ ಎಂದಿದ್ದ ಗಿರೀಶ್ ಮಟ್ಟಣ್ಣನವರು ಹೆಣಗಳನ್ನ ಹೂತು ಹಾಕೋಕೆ ಫೋರ್ಜರಿ ದಾಖಲೆಯನ್ನ ಸೃಷ್ಟಿ ಮಾಡಲಾಗಿದೆ ಅನ್ನೋದು ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿರೋದು. SIT ಕಚೇರಿಗೆ ದಾಖಲೆಯನ್ನ ಸಲ್ಲಿಸಿದ್ದ ಗಿರೀಶ್ ಮಟ್ಟಣ್ಣನವರು. ಹೀಗಾಗಿ ಬುರುಡೆ ಕೇಸ್ ಜೊತೆಗೆ ಪಂಚಾಯತ್ ದಫನ್ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸಬೇಕಾಗತ್ತೆ. ಪ್ರತಿನಿತ್ಯ ಪಂಚಾಯಿತಿಯಿಂದ ದಾಖಲೆಗಳ ತರಿಸಿಕೊಳ್ತಾ ಇರುವಂತದ್ದು SIT. ಶವ ಹೂತಾಕಿದ ವಿವರ, UDR, ರಶೀದಿಗಳ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. 1987ರಿಂದ 2025ರವರೆಗಿನ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇರುವಂಥದ್ದು SIT. Mattannanavar ದಾಖಲೆ ಹಾಗೂ ಪಂಚಾಯತ್ ಮೂಲ ದಾಖಲೆ ಪರಿಶೀಲನೆ, ಶವ ದಫನ್ ದಾಖಲೆಗಳಲ್ಲಿ ಸಹಿ ಹಾಕಿರುವಂತಹ ವ್ಯಕ್ತಿಗಳಿಗೂ ವಿಚಾರಣೆಯ ಬಿಸಿ, ಮಾಜಿ ಅಧ್ಯಕ್ಷರು, PDO ಸಿಬ್ಬಂದಿಗೂ ಪ್ರತಿನಿತ್ಯ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇದು ಮೊದಲ ದಿನದಿಂದಲೂ ಇತ್ತು. ಅಂದ್ರೆ ಪಂಚಾಯಿತಿ ಬಳಿ ಮಾಹಿತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಈಗ ಅಧಿಕೃತವಾಗಿ ಅಂತ ಅಂದಾಗ ಡಾಕ್ಯುಮೆಂಟ್ಸ್ಗಳು ಇರಲೇಬೇಕಾಗತ್ತೆ, ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಒಂದು ಶವ ದಫನ ಆಗಿದೆ ಅಂತ ಅಂದ್ರೆ. ಬಟ್ ಇಲ್ಲಿ ಅದ್ರ ಬಗ್ಗೆನೂ ಕೂಡ ಆರೋಪಗಳಿದ್ದಂಥ ಹಿನ್ನೆಲೆಯಲ್ಲಿ SIT ಕೇವಲ ಬುರುಡೆ ಹಿಂದೆ ಮಾತ್ರ ಬೀಳ್ದೇನೆ ಈ ಪಂಚಾಯಿತಿಯ ವಿಚಾರಣೆಗಳಾಗಿರ್ಬೋದು, ಅಧಿಕಾರಿಗಳನ್ನ ವಿಚಾರಣೆ ಮಾಡೋದಾಗಿರ್ಬೋದು, ಡಾಕ್ಯುಮೆಂಟ್ಸ್ಗಳನ್ನ ಕಲೆ ಹಾಕೋದಾಗಿರ್ಬೋದು, ಹೇಗೆ ಮಾಡ್ತಾ ಇದೆ ಅಂತ ಆದಿತ್ಯ?
ಆ ನೀತಿ ಹೌದು, ಇದನ್ನು ನಾವು ಮೊದಲಿನಿಂದಲೂ ಕೂಡ ಹೇಳ್ತಾ ಇದ್ವಿ. ಅಂದ್ರೆ ಈಗ ನಾವು ನೋಡ್ತಾ ಇರುವಂತದ್ದು ಚಿನ್ನಯ್ಯ ಯೂಟರ್ನ್ ಹೊಡೆದಿರುವಂತಹ ಕೇಸನ್ನ ಮಾತ್ರ. ಆತ ಯೂಟರ್ನ್ ಹೊಡೆದ, ಈ ಕಥೆನೇ ಸುಳ್ಳು, ಕಪೋಕಲ್ಪಿತ, ಇನ್ನೊಂದು ಮತ್ತೊಂದು ರೀತಿಯ ವಿಚಾರಗಳು ಇದೆ. ಅದರ ಬಗ್ಗೆ ಮಾತ್ರ SIT ತನಿಖೆಯನ್ನ ಮಾಡ್ತಾ ಇಲ್ಲ. ಹಲವು ಆಯಾಮಗಳಲ್ಲಿ SITಯ ತನಿಖೆ ನಡೀತಾ ಇದೆ. ಇಲ್ಲಿ ಒಂದು ಸಾಕಷ್ಟು ದೂರುಗಳು ಬಂದಿದೆ, ಅನುಮಾನಾಸ್ಪದ ಸಾವುಗಳು, ಕೊಲೆ ಪ್ರಕರಣಗಳು, ನಿಗೂಢ ಸಾವುಗಳು, ಇದೆಲ್ಲವನ್ನ ಕೂಡ SITಯ ಮುಂದೆ ಇಟ್ಟಿದ್ದಾರೆ. ಸಾಕಷ್ಟು ಜನ ದೂರು ನೀಡಿದ್ದಾರೆ. SIT ಅದರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಿ ಅದನ್ನು ತನಿಖೆ ಮಾಡಬೇಕಾ ನಾವು ಬೇಡವಾ ಅನ್ನುವಂಥ ರೀತಿಯ ಪರಿಶೀಲನೆಗಳನ್ನ ಕೂಡ ಮಾಡ್ತಾ ಇದೆ. ಮೊನ್ನೆ ಆನೆ ಮಾವುತ ಕೇಸ್ ಕೂಡ ಮತ್ತೆ SITಯ ಬಾಗಿಲಿಗೆ ಬಂದಿರೋದು. ಇನ್ನೊಂದು ಕಡೆಯಿಂದ ಸುಜಾತಾ ಭಟ್ ಪ್ರಕರಣಗಳನ್ನ ಕೂಡ ನಾವು ಗಮನಿಸಬಹುದು, ಆ ಆಯಾಮದಲ್ಲೂ ಕೂಡ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆಯಲ್ಲಿ ಬಹುಮುಖ್ಯವಾಗಿ ಇಲ್ಲಿ ಬುರುಡೆ ಪ್ರಕರಣ ಮತ್ತೊಂದು ಮಗದೊಂದು ಎಲ್ಲವನ್ನ ಹೊರತುಪಡಿಸಿ ಈ ಅಪರಿಚಿತ ಶವಗಳ ವಿಲೇವಾರಿ ಪ್ರಕರಣ. ಇಲ್ಲಿ ವಿಚಾರ ಏನು ಅಂದ್ರೆ, ಇಲ್ಲಿ ಕೇವಲ UDR ಆಗದೆ ಪೋಸ್ಟ್ ಮಾರ್ಟಮ್ ಆಗದೆ ವಿಲೇವಾರಿ ಮಾಡಿದ್ದಾರೆ ಅನ್ನುವಂಥದ್ದಕ್ಕಿಂತಲೂ ಕೂಡ ಅಲ್ಲ ಅನುಸರಿಸಬೇಕಾದಂತಹ ಒಂದಿಷ್ಟು ಕಾನೂನು ಪ್ರಕ್ರಿಯೆ. ಅಂದ್ರೆ ಒಂದು ಶವವನ್ನ ಹೂತು ಹಾಕಬೇಕು, ಅಪರಿಚಿತ ಶವವನ್ನ ಹೂತು ಹಾಕಬೇಕು ಅಂತ ಆದಂತ ಸಂದರ್ಭದಲ್ಲಿ ಅದನ್ನ ಒಂದಿಷ್ಟು ದಿನಗಳ ಕಾಲ ಪ್ರಕಟಣೆಯಲ್ಲಿ ಇಡಬೇಕು ಅನ್ನುವಂಥ ನಿಯಮಗಳು ಕೂಡ ಇದೆ. ಇಲ್ಲಿ ಹೋರಾಟಗಾರರ ಆರೋಪ ಏನು ಅಂದ್ರೆ, ಅವರು ತೋರಿಸಿರುವಂತಹ ದಾಖಲೆಗಳಲ್ಲಿರುವಂತಹ ವಿಚಾರ ಏನು ಅಂದ್ರೆ, ಒಂದಿಷ್ಟು ಅಪರಿಚಿತ ಶವಗಳನ್ನ ಒಂದೇ ದಿನದಲ್ಲಿ ದಫನ ಮಾಡಿರುವಂತಹ ದಾಖಲೆಗಳು ಕೂಡ ಇದೆ. ದಹನ ಪ್ರಕ್ರಿಯೆಗೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂಥದ್ದನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿರೋದಿದೆ. UDR case ಅಂತ ಬಂದಂತ ಸಂದರ್ಭ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ದಹನ ಮಾಡಬಾರ್ದು, ಅದನ್ನ ದಫನವೇ ಮಾಡಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆ ಪ್ರಕರಣ ತಿರುವು ಪಡೆದುಕೊಳ್ಳುವ ಸಾಧ್ಯತೆ ಇರಬಹುದು ಅಥವಾ ಅದರ ವಾರಸುದಾರರು ಬರಬಹುದು. ಆ ಸಂದರ್ಭದಲ್ಲಿ ಅದನ್ನ ಹೊರತೆಗೆದು ಅವರಿಗೆ ಕೊಡಬೇಕಾದಂಥ ಪರಿಸ್ಥಿತಿಗಳು ಒದಗಿ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ದಫನವನ್ನೇ ಮಾಡಬೇಕು ಅನ್ನುವಂಥ ನಿಯಮ ಇದೆ. ಆದ್ರೆ ಇಲ್ಲಿ ಹೋರಾಟಗಾರರು ಮಾಡ್ತಾ ಇರುವಂತಹ ಆರೋಪ ಏನು ಅಂದ್ರೆ, ಕೆಲವೊಂದು ಪ್ರಕರಣಗಳಲ್ಲಿ ಅಂದ್ರೆ 2010ರಲ್ಲಿ ಒಂದು ಮಹಿಳೆಯ ಶವ ಪತ್ತೆ ಆಗುತ್ತೆ ಲಾಡ್ಜ್ನಲ್ಲಿ. ಲಾಡ್ಜ್ನಲ್ಲಿ ಪತ್ತೆಯಾಗುವಂತಹ ಮಹಿಳೆಯ ಶವವನ್ನ ಅಪರಿಚಿತ ಶವ ಅಂತ ಯಾವ ತರ ಉಲ್ಲೇಖ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಇದರ ಜೊತೆಗೆ UDR post mortem ಬಳಿಕ ಅದನ್ನ ಒಂದೇ ದಿನದಲ್ಲಿ ದಫನ ಮಾಡಿದ್ದಾರೆ ಮತ್ತು ದಹನ ಪ್ರಕ್ರಿಯೆಗೂ ಕೂಡ ಅವಕಾಶವನ್ನ ಕೇಳಿದ್ದಾರೆ, ಬ್ರಾಕೆಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದರ ಹಿಂದೆ ಅನುಮಾನಗಳು ಕೂಡ ಇದೆ, ನಿಗೂಢತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಆರೋಪ ಮಾಡಿ ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ದಾಖಲೆಗಳನ್ನ ಗಿರೀಶ್ ಮಟ್ಟಣ್ಣನವರ್ SITಗೆ ತೆಗೆದುಕೊಂಡು ಕೊಟ್ಟಿದ್ರು. ಸೊ ಅದನ್ನ TV5ನಲ್ಲೂ ಕೂಡ ಅವರು ತೆರೆದಿಟ್ಟಿದ್ರು. ನೂರಾರು ಪ್ರಕರಣಗಳು ಇದೆ, ಅನೇಕ ಸಾವುಗಳು ಇದೆ ಮತ್ತು ಮಿಸ್ಸಿಂಗ್ ಪ್ರಕರಣಗಳು ಇದೆ ಅನ್ನುವಂಥದ್ದನ್ನ ಕೂಡ ಅವರು ಉಲ್ಲೇಖ ಮಾಡಿದ್ರು. ಹಾಗಾಗಿ ಇದು ಕೂಡ ಬಹಳ ಸಂಚಲನ ಕಾರಣವಾಗಿತ್ತು.
SIT ಇಲ್ಲಿ ಚಿನ್ನಯ್ಯನ ವಿಚಾರ ಅಥವಾ ಈ ಬುರುಡೆ ಕಟ್ಟೆ ಸುಳ್ಳಾಗಿದೆ, ಇದು ಯೂಟರ್ನ್ ಹೊಡೆದಿದೆ ಅನ್ನೋ ಕಾರಣಕ್ಕೋಸ್ಕರ ಈ ಪ್ರಕರಣಗಳನ್ನು ನಿರ್ಲಕ್ಷ್ಯ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಅನೇಕ PDOಗಳನ್ನ ಈ ಹಿಂದೆ 2010ರವರೆಗೆ PDO ಅನ್ನುವಂಥ ಕಾನ್ಸೆಪ್ಟ್ ಇರಲಿಲ್ಲ, ಅಲ್ಲಿ ಕಾರ್ಯದರ್ಶಿ ಅನ್ನುವಂಥ ಕಾನ್ಸೆಪ್ಟ್ ಇತ್ತು. ಸೊ ಯಾರೆಲ್ಲ ಕಾರ್ಯದರ್ಶಿಗಳು ಇದ್ದಾರೋ, ಆ ಬಳಿಕ 2010ರ ಬಳಿಕ ಯಾರೆಲ್ಲ PDOಗಳು ಇದ್ದಾರೋ, ಯಾರೆಲ್ಲ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವಂಥ ಸಿಬ್ಬಂದಿಗಳಿದ್ದಾರೋ ಅವರೆಲ್ಲರನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ದಾಖಲೆಗಳನ್ನ ಫೋರ್ಜರಿ ಮಾಡಲಾಗಿದೆ ಅನ್ನುವಂಥ ಆರೋಪಗಳನ್ನ ಕೂಡ ಹೋರಾಟಗಾರರು ಮಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಫೋರ್ಜರಿ ನಡೆದಿರೋದು ನಿಜಾನ ಅನ್ನುವಂಥ ರೀತಿಯಲ್ಲೂ ಕೂಡ ಆ ದಾಖಲೆಗಳನ್ನ ಈ ಪ್ರಕರಣದ ಅಂದ್ರೆ ಈ ಫೋರ್ಜರಿಯನ್ನ ಬಯಲಿಗೆಳೆಯುವಂಥ ಸಂಸ್ಥೆಗಳು ಏನು ಇದೆಯೋ ಅಲ್ಲಿ ಕಳುಹಿಸಲಾಗಿದೆ. ಅಲ್ಲಿ ಸಹಿ ಆಗಿರಬಹುದು, ಉಲ್ಲೇಖ ಮಾಡಿರುವಂತಹ ದಾಖಲೆಗಳು, ವಿಚಾರಗಳು ಸತ್ಯವಾಗಿಯೇ ಇದೆಯಾ ಅಥವಾ ಅದರಲ್ಲಿ ಏನಾದರೂ ಮಾರ್ಪಾಡು ಮಾಡಲಾಗಿದೆಯಾ ಅನ್ನುವಂಥ ವಿಚಾರಗಳನ್ನ ಕೂಡ ತನಿಖೆ ಮಾಡಲಾಗ್ತಾ ಇದೆ. ಮತ್ತು ಸ್ವತಃ ಪ್ರಣವ್ ಮೋಹಂತಿಯವರೇ ಈ ಪ್ರಕರಣಗಳನ್ನ, ಈ ದಾಖಲೆಗಳನ್ನ ಮಾನಿಟರ್ ಮಾಡ್ತಾ ಇದ್ದಾರೆ, ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈ ಪ್ರಕರಣ ಯಾರೂ ಊಹೆ ಮಾಡದ ರೀತಿಯಲ್ಲಿ ಒಂದು ಹಂತಕ್ಕೆ ಬಂದು ನಿಲ್ಲುವಂಥ ಸಾಧ್ಯತೆಗಳು ಇದೆ ನೀತಿ. ಸೊ ಇದು ಇದೇ ತರ ಅಥವಾ ನಿರ್ದಿಷ್ಟವಾಗಿ ಇದೇ ತರ ಹೋಗುತ್ತೆ ಅನ್ನುವಂಥದ್ದನ್ನ ಕೂಡ ಊಹಿಸೋದಕ್ಕೂ ಕೂಡ ಸಾಧ್ಯತೆ ಇಲ್ಲ. ಮತ್ತು SIT ಒಳಗೆಯಿಂದಲೂ ಕೂಡ ಅಂದ್ರೆ ಸ್ಪಷ್ಟವಾಗಿ ಯಾವುದೇ ಮಾಹಿತಿಗಳನ್ನ ಅವ್ರು ಬಿಟ್ಕೊಡ್ತಾ ಇಲ್ಲ. ಪಬ್ಲಿಕ್ ಡೊಮೇನ್ಗಾಗಿರಬಹುದು, ಯಾರಿಗೂ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಬಿಟ್ಕೊಡ್ತಾ ಇಲ್ಲ. ಮೇಲ್ನೋಟಕ್ಕೊಂದು ಹಂತದ ತನಿಖೆಗಳು ಏನು ನಡೀತಾ ಇದೆಯೋ, ನಮ್ಗೇನು ಕಣ್ಣಿಗೆ ಕಾಣಿಸ್ತಾ ಇದೆ ಅದೊಂದು ವಿಚಾರವಾದ್ರೆ, ಇನ್ನೊಂದು ಕಡೆಯಿಂದ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ತನಿಖೆಗಳು ಆಗ್ತಾ ಇದೆ. ಬಟ್ ಇದು ಬಂದು ಒಂದು ದಿನ ಒಂದೇ ಕಡೆ ಸೇರುತ್ತೆ ಅನ್ನುವಂಥ ರೀತಿಯ ಬೆಳವಣಿಗೆಗಳು ಕೂಡ ಇದೆ. ಹಾಗಾಗಿ SIT ತನಿಖೆಯನ್ನು ತೀವ್ರಗೊಳಿಸ್ತಾ ಇದೆ, ಅವರ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ನಡೀತಾ ಇದೆ. ಪ್ರಮುಖವಾಗಿ ಪಂಚಾಯತಿನ ದಾಖಲೆಗಳ ಸಂಬಂಧಪಟ್ಟ ಹಾಗೆಯೂ ಕೂಡ ವಿಚಾರಣೆ ತೀವ್ರಗೊಂಡಿದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.